ಜಿಲ್ಲಾ ಪಂಚಾಯತ್ ವಿಜಯಪುರ ತಾಲೂಕು ಪಂಚಾಯಿತಿ ಇಂಡಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿ ಬಳ್ಳೊಳ್ಳಿ ಗ್ರಾಮದ ಸೋಮಣ್ಣ ಸಂಗೋಗಿ ಅವರ ಹೊಲದ ಹತ್ತಿರ ಕೆರೆ ಹೂಳು ಎತ್ತುವುದು ಕಾಮಗಾರಿ ಸ್ಥಳದಲ್ಲಿ ದುಡಿಯೋಣ ಬಾ ಅಭಿಯಾನ ಹಮ್ಮಿಕೊಳ್ಳಲಾಯಿತು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀಕಾಂತ್ ಕನಮಡಿ ಚಾಲನೆ ನೀಡಿ ಮಾತನಾಡಿದರು. ಬೇಸಿಗೆ ಅವಧಿಯಲ್ಲಿ ನಡೆದ ಕೂಲಿಕಾರರಿಗೆ ನಿರಂತರ ಕೆಲಸ ಒದಗಿಸಲಾಗುವುದು. ಕೆಲಸದ ಬೇಡಿಕೆ ಅರ್ಜಿ ಸಲ್ಲಿಸಿದ್ದು ಪ್ರತಿಯೊಬ್ಬರಿಗೂ ಸಮುದಾಯದ ಕಾಮಗಾರಿಯಲ್ಲಿ ಎನ್ಎಂಆರ್ ಮಾಡಿ ತೆಗೆಯಲಾಗುವುದು ಎಂದು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸಕ್ಕೆ ಬನ್ನಿ ಎಂದು ತಿಳಿಸಿದರು. ನಂತರ ಏಪ್ರಿಲ್ 1ರಿಂದ ಕೂಲಿ ಕಾರ್ಮಿಕರಿಗೆ 370ಕ್ಕೆ ಹೆಚ್ಚಿಸಿರುವ ಕುರಿತು ಮಾಹಿತಿ ನೀಡಿದರು. ಆರ್ಥಿಕ ವರ್ಷದಲ್ಲಿ 100 ದಿನ ಪೂರೈಸಿದರೆ ಒಟ್ಟು 37,000 ರೂಪಾಯಿಗಳನ್ನು ಪಡೆಯುವುದರ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಯ ಜೀವನ ಮಾಡಬಹುದು. ಸರಿಯಾಗಿ ಅಳತೆಗೆ ತಕ್ಕಂತೆ ಕೆಲಸ ಮಾಡಿ ಸಂಪೂರ್ಣ ಮತ್ತು ಕೂಲಿ ಪಡೆಯಿರಿ ಎಂದು ಕಾಮಗಾರಿ ಸ್ಥಳದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಇಡಲಾಗಿದೆ ಹಾಗೂ ಶಿಶುಪಾಲನಾ ಕೇಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಸ್ಥಾಪಿಸಲಾಗಿದೆ. 6 ತಿಂಗಳಿಂದ 3 ವರ್ಷದ ಒಳಗಿನ ಮಕ್ಕಳಿಗೆ ಆರೈಕೆ ಮಾಡಲು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಸೋಮಣ್ಣ ಸಂಗೋಂಗಿ ಬಾಲದ ಕೆರೆ ಹೂಳು ಎತ್ತುವ ಕಾಮಗಾರಿಗೆ ಸ್ಥಳದಲ್ಲಿ ಹೆಣ್ಣು 20, ಗಂಡು 13, ಒಟ್ಟು 33 ಕೂಲಿ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಿದ್ದರು. ಒಬ್ಬ ಅಧಿಕಾರಿ ಅಭಿವೃದ್ಧಿ ಎಂಬ ಛಲ ತೊಟ್ಟರೆ ಏನೆಲ್ಲ ಆಗುತ್ತೆ ಅನ್ನುವುದಕ್ಕೆ ಇದೇ ಉದಾಹರಣೆ. ಇಂಡಿ ತಾಲೂಕಿನ ಛಲಗಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಾಂತಾಬಾಯಿ ಮೇಲಿನ ಮನಿ, ಸಂಯೋಜಕರು ರಾಮನ್ಗೌಡ ಸಂಬಡಗಿ, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು. ವರದಿ ನಿತೀಶ್ ತಳಕೆರೆ.
ನಿಮ್ಮ ಯಾವ ಹುಡುಗರು, ಸಣ್ಣ ಹುಡುಗರು ಅದಾವನ್ರಿ? 3 ವರ್ಷ ಒಳಗಡೆ, 2 ವರ್ಷ, 3 ವರ್ಷ, 5 ವರ್ಷ, 5 ವರ್ಷ ಅದಾವ್ರಿ. ಇದ್ರಂದ್ರ ನಮ್ಮಲ್ಲಿ ದುಡಿಮೆ ಸಾಲ ಮಕ್ಕಳಿಗೆ ಸಣ್ಣ ಹುಡುಗರು ಇದ್ದು ಅಂದ್ರೆ 3 ವರ್ಷ ಒಳಗಡೆ ನಮ್ಮಲ್ಲಿ ಅವರಿಗೆಲ್ಲ ನೀವು ದುಡಿ ಬರುತ್ತನ ನಮ್ಮಲ್ಲಿ ಪೋಷಣೆ ಮೇಲೆ ಕೃಷಿ ಮನೆ ತೆಗೆದಿದ್ದೀವಿ.